ನಮಸ್ಕಾರ ವೀಕ್ಷಕರೇ, ನಮ್ಮ Total Kannada ಮೀಡಿಯಾ ವಾಹಿನಿಯಲ್ಲಿ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಫ್ಯಾನ್ ವಾರ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಭಾರತೀಯ ಚಿತ್ರರಂಗದಲ್ಲಿ ಯಾವುದೇ ಭಾಷೆಯ ಚಿತ್ರರಂಗ ಇರಬಹುದು, ಅಲ್ಲಿ ಪ್ರಸಿದ್ಧ ಸಮಕಾಲೀನ ಕಲಾವಿದರ ನಡುವೆ ಒಂದು ಪೈಪೋಟಿ ಇದ್ದೇ ಇರುತ್ತೆ. ಅವರ ಅಭಿಮಾನಿಗಳ ಮಧ್ಯೆ ಕೂಡ ಒಂದು ರೀತಿಯ ಪೈಪೋಟಿ ಇರುತ್ತೆ. ಆದರೆ ಇದು ಆರೋಗ್ಯಕರ ಪೈಪೋಟಿ ಆಗಿದ್ದಾಗ ಆ ಚಿತ್ರರಂಗ ಮತ್ತಷ್ಟು ಬೆಳೆಯುತ್ತೆ. ಆದರೆ ಅನಾರೋಗ್ಯಕರ ಪೈಪೋಟಿ ಬೆಳೆದ್ರೆ ಒಂದು ರೀತಿಯಲ್ಲಿ ಅದು ಚಿತ್ರರಂಗಕ್ಕೂ ಒಳ್ಳೆಯದಲ್ಲ, ಆ ವ್ಯಕ್ತಿಗಳಿಗೂ ಒಳ್ಳೆಯದಲ್ಲ. ಆದರೆ ಎಷ್ಟೋ ಬಾರಿ ಏನಾಗುತ್ತೆ ಅಂದರೆ, ಆ ವ್ಯಕ್ತಿಗಳ ನಡುವೆ ಸ್ನೇಹ ಇದ್ದರೂ ಕೂಡ ಅವರ ಅಭಿಮಾನಿಗಳು ಅವರನ್ನು ಬೇರೆ ಬೇರೆಯಾಗಿಯೇ ನೋಡೋದಕ್ಕೆ ಇಷ್ಟಪಡೋದ್ರಿಂದಾಗಿ ಅವರಿಬ್ಬರ ಮಧ್ಯೆ ಸ್ನೇಹ ಇಲ್ಲ, ಅವರಿಬ್ಬರ ಮಧ್ಯೆ ಹಾಗಿದೆ ಹೀಗಿದೆ ಅನ್ನುವಂಥ ಕಪೋಲಕಲ್ಪಿತವಾದ ಕಥೆಗಳನ್ನು ಹೇಳ್ತಾ ಹೋಗ್ತಾರೆ. ಎಷ್ಟೋ ಸಾರಿ ಇದು ಇಬ್ಬರ ಮಧ್ಯೆ ಇರುವ ಬಾಂಧವ್ಯದ ಬಗ್ಗೆ ಕೂಡ ಕಪೋಲಕಲ್ಪಿತ ಕಥೆಗಳಿರುತ್ತೆ, ಜಗಳಗಳ ಬಗ್ಗೆ ಕೂಡ ಕಪೋಲಕಲ್ಪಿತ ಕಥೆಗಳಿರುತ್ತೆ. ಇದಕ್ಕಾಗಿ ಒಂದಿಷ್ಟು ಅಧ್ಯಯನವನ್ನು ಮಾಡಿದ್ದೀನಿ, ಅದನ್ನು ನಿಮ್ಮ ಮುಂದೆ ಇವತ್ತು ಇಡ್ತಾ ಇದ್ದೀನಿ. ಬಹಳ ಸ್ವಾರಸ್ಯಕರವಾದ ಮಾಹಿತಿಗಳು. ಸಂಚಿಕೆಗೆ ಪ್ರವೇಶಿಸುವ ಮುನ್ನ ನಿಮ್ಮಲ್ಲಿ ನಮ್ಮ ಸವಿನಯ ಮನವಿ, ನೀವು ಇನ್ನೂ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಉಚಿತವಾದ ಚಂದಾದಾರಿಕೆ. ಬೆಲ್ ಐಕಾನನ್ನು ಒತ್ತುವ ಮೂಲಕ ನಾವು ಅಪ್ಲೋಡ್ ಮಾಡುವ ಸಂಚಿಕೆಗಳು ನಿಮ್ಮ ಮೊಬೈಲ್ಗೆ ಬರುವ ಹಾಗೆ ಮಾಡಿಕೊಳ್ಳಿ. ಬಂದಿದ್ದನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ನಮಗೆ ಕೊಡಿ. ಜೊತೆಗೆ ನಿಮಗೆ ಅಪರೂಪದ ವಿಚಾರಗಳನ್ನು ಸಂಚಿಕೆಯ ಮೂಲಕ ತಿಳಿಸೋದಕ್ಕೆ ಆರ್ಥಿಕವಾಗಿ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳಿ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ಇತ್ತೀಚೆಗೆ ಒಂದು ತಮಿಳು ವಾಹಿನಿಯಲ್ಲಿ ಅಲ್ಲಿನ ಒಬ್ಬ ರಾಜಕೀಯ ಹಾಗೂ ಸಿನಿಮಾ ವಿಶ್ಲೇಷಕರು, ಹಿರಿಯರು ಡಾಕ್ಟರ್ ಕಾಂತರಾಜ್ ಅನ್ನುವವರ ಕೆಲವು ಸಂದರ್ಶನಗಳನ್ನು ನೋಡ್ತಾ ಇದ್ದೆ. ಅವರು ಪ್ರಸ್ತಾಪ ಮಾಡಿದಂಥ ಕೆಲವು ವಿಚಾರಗಳನ್ನು ಇಟ್ಕೊಂಡು ಅಧ್ಯಯನ ಮಾಡಿದಾಗ ಈ ಫ್ಯಾನ್ ವಾರ್ ಬಗ್ಗೆ ಹಾಗೂ ಇಬ್ಬರು ಮಹಾನ್ ಕಲಾವಿದರ ನಡುವೆ ಸ್ನೇಹ ಇರಲಿ ದ್ವೇಷ ಇರಲಿ ಎಷ್ಟು ಕಪೋಲಕಲ್ಪಿತ ಕಥೆಗಳಿರುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಅನೇಕ ಸಂಗತಿಗಳು ನನ್ನ ಗಮನಕ್ಕೆ ಬಂದಿವೆ. ಅದನ್ನು ನಿಮ್ಮ ಮುಂದೆ ಇವತ್ತು ಈ ಸಂಚಿಕೆಯಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಶಿವಾಜಿ ಗಣೇಶನ್ ತಮಿಳು ಚಿತ್ರರಂಗದಲ್ಲಿ ನಡಿಗರ್ ತಿಲಕಂ ಅಂತಲೇ ಹೆಸರಾದವರು, ಅಂದರೆ ಕಲಾವಿದರಿಗೆ ತಿಲಕಪ್ರಾಯರಾದಂಥವರು ಅಂತ. MGR ಹಾಗೂ ಶಿವಾಜಿ ಗಣೇಶನ್ ಸರಿಸುಮಾರಾಗಿ ಒಂದೇ ಕಾಲಘಟ್ಟದಲ್ಲಿ ಬೆಳೆದು ಬಂದಂಥವರು. ತಮಿಳುನಾಡಿನ ಜನ ಅವರನ್ನು ಆರಾಧ್ಯ ದೈವವನ್ನಾಗಿ ಸ್ವೀಕರಿಸಿದ್ದಂಥವರು. ಆದರೆ ಇಬ್ಬರ ಹಾದಿಯೂ ಬೇರೆ. MGR ಅವರು ಜನಪ್ರಿಯವಾದಂಥ ಒಂದು ದಾರಿಯಲ್ಲಿ ಹೋಗ್ತಾರೆ, ಅದು ಅವರ ಇತಿಮಿತಿ ಕೂಡ.
ಆದರೆ ಅಲ್ಲಿಯೇ ಅವರು ಸಾಕಷ್ಟು ಯಶಸ್ಸನ್ನು ಸಾಧಿಸ್ತಾರೆ. ಅದೇ ಕಾಲಕ್ಕೆ ಶಿವಾಜಿ ಗಣೇಶನ್ ಅವರು ಎಮ್ ಜಿ ಆರ್ ಅವರ ಆ ವ್ಯಾಪಾರಿ ಮನೋಧರ್ಮವನ್ನು ಬಿಟ್ಟು, ವ್ಯಾಪಾರಿ ವಿಚಾರಗಳಿದ್ದರೂ ಕೂಡ ಒಂದಿಷ್ಟು ಸೂಕ್ಷ್ಮ ಸಂವೇದನೆಯ ಪ್ರೇಕ್ಷಕರನ್ನು ರಂಜಿಸುವ ನಿಟ್ಟಿನಲ್ಲಿ ಸಿನಿಮಾಗಳನ್ನು ಮಾಡ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಇಬ್ಬರೂ ಆ ಒಂದು ಚಿತ್ರರಂಗವನ್ನು ಬೆಳೆಸ್ತಾ ಹೋಗ್ತಾರೆ. ಈ ಇಬ್ಬರ ಮಧ್ಯೆ ಕೂಡ ಬೇಕಾದಷ್ಟು ಕಪೋಲ ಕಲ್ಪಿತವಾದ ಕಥೆಗಳಿದೆ. ಡಾಕ್ಟರ್ ಕಾಂತರಾಜ್ ಅವರು ಹೇಳುವ ಪ್ರಕಾರ ಶಿವಾಜಿ ಗಣೇಶನ್ ಹಾಗೂ ಎಮ್ ಜಿ ಆರ್ ಇಬ್ಬರೂ ಬಾಲ್ಯದಿಂದಲೇ ಸ್ನೇಹಿತರು. ಒಬ್ಬರ ಮನೆಯಲ್ಲಿ ಒಬ್ಬರು ಊಟ ಮಾಡುವಷ್ಟು ಅವರಿಗೆ ಸ್ನೇಹ ಇತ್ತು. ಅದನ್ನು ಅವರು ಕೊನೆವರೆಗೂ ಮುಂದುವರಿಸ್ಕೊಂಡು ಹೋದರು. ಎಮ್ ಜಿ ಆರ್ ಅವರ ಮನೆಯಲ್ಲಿ ಶಿವಾಜಿ ಗಣೇಶನ್ ಅವರು ಎಷ್ಟೋ ಸಾರಿ ಊಟ ಮಾಡ್ತಾ ಇದ್ದಿದ್ದುಂಟು. ಆದರೆ ಇದಕ್ಕೆ ಅತಿರಂಜಿತವಾಗಿ ಕೆಲವರು ಏನು ಹೇಳ್ತಾರೆ ಅಂದರೆ, ಎಮ್ ಜಿ ಆರ್ ಅವರ ತಾಯಿ ಶಿವಾಜಿ ಗಣೇಶನ್ ಅವರು ಬರೋವರೆಗೂ ನಿನಗೆ ಊಟ ಹಾಕಲ್ಲ ಅಂತ ಹೇಳ್ತಾ ಇದ್ರು ಅಂತ. ಇದು ಮಾತ್ರ ಸರಿಯಲ್ಲ, ಇದು ನೀವು ಅತಿಯಾಗಿ ಸೇರಿಸಿದಂಥ ಮಸಾಲೆಗಳು. ಆದರೆ ಒಬ್ಬರ ಮನೆಯಲ್ಲಿ ಒಬ್ಬರು ಊಟ ಮಾಡುವಷ್ಟು ಅವರಿಗೆ ಸ್ನೇಹ ಇತ್ತು. ಇಬ್ಬರೂ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ಒಟ್ಟಿಗೆ ಅಭಿನಯಿಸ್ತಾ ಇದ್ರು. ಈ ವಿಚಾರಗಳನ್ನೆಲ್ಲ ಹೇಳಿ ಮುಂದೆ ಕೂಡ ಅವರು ಅವರನ್ನು ಹಾಕಿಕೊಂಡು ಸಿನಿಮಾ ತೆಗೆದಂಥ ಸಂಸ್ಥೆಗಳು ತಮ್ಮ ತಯಾರಿಕೆಯ ಚಿತ್ರಗಳು ಓಡಬೇಕು ಅನ್ನುವ ಕಾರಣಕ್ಕಾಗಿ ಆ ಅಭಿಮಾನಿಗಳ ಮಧ್ಯೆ ಇದ್ದಂಥ ಭಿನ್ನಾಭಿಪ್ರಾಯವನ್ನು ಬೆಳೆಸ್ತಾ ಹೋದರು. ಇದು ಎಲ್ಲ ಚಿತ್ರರಂಗಗಳಲ್ಲಿ ಇರುವಂಥ ಒಂದು ಪಿಡುಗು ಅಂತ ಹೇಳ್ತಾರೆ. ಶಿವಾಜಿ ಗಣೇಶನ್ ಅವರು ಒಬ್ಬ ಬಹುಭಾಷಾ ಕಲಾವಿದರು. ಕನ್ನಡದಲ್ಲಿ ಕೂಡ ಅವರು ಎರಡು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಪಂತುಲು ಅವರ ಮೇಲಿನ ಗೌರವದಿಂದ ಪಂತುಲು ಅವರು ನಿರ್ದೇಶನ ಮಾಡಿದಂಥ ಸ್ಕೂಲ್ ಮಾಸ್ಟರ್ ಚಿತ್ರದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅವರು ಹಾಗೂ ಜೆಮಿನಿ ಗಣೇಶನ್ ಅವರಿಬ್ಬರೂ ಗೌರವ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ತೆರೆಗೆ ಬಂದ ಮಕ್ಕಳ ರಾಜ್ಯ, ಅದು ಕೂಡ ಪಂತುಲು ಅವರ ಪದ್ಮಿನಿ ಪಿಕ್ಚರ್ಸ್ನ ಒಂದು ಕಾಣಿಕೆ. ಅಲ್ಲಿ ಒಬ್ಬ ವಿಜ್ಞಾನಿಯ ಪಾತ್ರದಲ್ಲಿ ಶಿವಾಜಿ ಗಣೇಶನ್ ಅವರು ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಎಷ್ಟೋ ಶಿವಾಜಿ ಗಣೇಶನ್ ಅವರ ಅಭಿನಯದ ಚಿತ್ರಗಳನ್ನು Rajkumar ಅವರು ರೀಮೇಕ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ Rajkumar ಅವರು ಅಭಿನಯಿಸಿದ ಇಲ್ಲಿನ ಯಶಸ್ವಿ ಚಿತ್ರಗಳನ್ನು ಶಿವಾಜಿ ಗಣೇಶನ್ ಅವರು ಅಲ್ಲಿ ರೀಮೇಕ್ ಮಾಡಿದಾಗ ಅದರಲ್ಲಿ ನಾಯಕರಾಗಿ ಅಭಿನಯಿಸಿದ್ದಾರೆ. ಈ ಶಿವಾಜಿ ಗಣೇಶನ್ ಅವರಿಗೆ ಶಿವಾಜಿ ಅನ್ನುವ ಬಿರುದು ಬಂದಿದ್ದೇ ಒಂದು ಸ್ವಾರಸ್ಯಕರವಾದ ಕಥೆ. ಅದಕ್ಕೆ ಎಮ್ ಜಿ ಆರ್ ಅವರು ಕೂಡ ಕಾರಣ. ತುಂಬ ಸ್ವಾರಸ್ಯವಾದ ಒಂದು ವಿಚಾರ ಇದು. ಚಿತ್ರರಂಗಕ್ಕೆ ಬರುವ ಮುನ್ನ ಇಬ್ಬರೂ ಒಂದು ನಾಟಕ ಕಂಪನಿಯಲ್ಲಿ ನಟರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಶಿವಾಜಿ ನಾಟಕವನ್ನು ಪ್ರದರ್ಶನ ಮಾಡಬೇಕು ಅಂತ ನಿರ್ಧಾರ ಆಗಿರುತ್ತೆ. ಶಿವಾಜಿಯ ಪಾತ್ರವನ್ನು ಎಮ್ ಜಿ ಆರ್ ಅವರಿಗೆ ಕೊಡಲಾಗಿರುತ್ತೆ. ಎಮ್ ಜಿ ಆರ್ ಅವರ ಮುಖಭಾವ, ಅವರ ಮೂಗು ಇದನ್ನೆಲ್ಲ ನೋಡಿ ಆ ಪಾತ್ರಕ್ಕೆ ಹೊಂದಿಕೆ ಆಗ್ತಾರೆ ಅಂತ ಅವರಿಗೆ ಕೊಡಲಾಗಿರುತ್ತೆ. ಅದು ಬಹುಮುಖ್ಯ ಪಾತ್ರದಲ್ಲಿ ಶಿವಾಜಿ ಕಾಣಿಸಿಕೊಳ್ಳುವಂಥ ಒಂದು ನಾಟಕ ಆದ್ದರಿಂದ MGR ಅವರು ಸಾಕಷ್ಟು ಶ್ರಮವನ್ನು ಹಾಕಿ ಅಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಆದರೆ ನಾಟಕ ನಾಳೆ ಅನ್ನುವಾಗ ಹಿಂದಿನ ದಿನ ನನ್ನ ಕೈಯಲ್ಲಿ ಈ ನಾಟಕ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಹೊರಟೋಗ್ಬಿಡ್ತಾರೆ. ಆಗ ನಾಟಕ ಸಂಘಟಕರಿಗೆ ತುಂಬ ಕಷ್ಟ ಆಗುತ್ತೆ. ನಾಳೆ ನಾಟಕ ಅಂತ ಹೇಳಿದ್ದೀವಿ, ಮಾನ ಮರ್ಯಾದೆ ಹೋಗುತ್ತೆ, ಇವರು ಮಾಡಲ್ಲ ಅಂತ ಹೇಳಿ ಹೋಗ್ಬಿಟ್ರಲ್ಲ, ಏನು ಮಾಡೋದು ಅಂತ. ಆಗ ಅಲ್ಲಿ ಮತ್ತೊಬ್ಬ ಕಲಾವಿದರು ಇರ್ತಾರೆ, ಅವರ ಹೆಸರು ಗಣೇಶನ್. ಆಗ ಅವರು ಬರೀ ಗಣೇಶನ್ ಆಗಿರ್ತಾರೆ. ಅವ್ರ ಕೈಗೆ ಸ್ಕ್ರಿಪ್ಟನ್ನು ಕೊಡ್ತಾರೆ, ನೀವು ಮಾಡೋದಕ್ಕೆ ಸಾಧ್ಯವಾ ಅಂತ. ಗಣೇಶನ್ ಅವರು ಆ ಸ್ಕ್ರಿಪ್ಟನ್ನು ಬೆಳಗ್ಗೆ ತೆಗೆದುಕೊಂಡು ಹೋಗ್ತಾರೆ. ನಾಲ್ಕು ಗಂಟೆಗೆ ಬರ್ತಾರೆ. ಬಂದು ನಿರ್ದೇಶಕರಿಗೆ ಒಂದೂವರೆ ಗಂಟೆಗಳ ಕಾಲದ ಆ ನಾಟಕದ ಪಾತ್ರವನ್ನು ನಿರರ್ಗಳವಾದ ವಾಗ್ಝರಿಯಿಂದ ಅಭಿನಯಿಸಿ ತೋರಿಸ್ತಾರೆ. ಅದನ್ನು ನೋಡಿದಾಗ ನಿರ್ದೇಶಕರಿಗೆ ತುಂಬ ಖುಷಿಯಾಗುತ್ತೆ. ಅವತ್ತು ನಾಟಕ ಪ್ರದರ್ಶನ ನಡೆಯುತ್ತೆ. ಆ ನಾಟಕವನ್ನು ನೋಡೋದಕ್ಕೆ ಪೆರಿಯಾರ್ ರಾಮಸ್ವಾಮಿ ಅವರು ಬಂದಿರ್ತಾರೆ. ಅವರು ಶಿವಾಜಿಯ ಪಾತ್ರದಲ್ಲಿ ಅಭಿನಯಿಸಿದ್ದು ಯಾರು ಅಂತ ಕೇಳ್ತಾರೆ ನಾಟಕ ಮುಗಿದ ಮೇಲೆ. ಆಗ ಈತನೇ ಆ ಪಾತ್ರದಲ್ಲಿ ಅಭಿನಯಿಸಿದ್ದು ಅಂತ ಗಣೇಶನ್ ಅವರನ್ನು ನಿರ್ದೇಶಕರು ಪರಿಚಯ ಮಾಡಿಸ್ತಾರೆ. ಆಗ ಇ ವಿ ರಾಮಸ್ವಾಮಿ ಅವರು ಹೇಳ್ತಾರೆ, ನೀನು ಇವತ್ತಿನಿಂದ ಬರೀ ಗಣೇಶನಲ್ಲ, ಶಿವಾಜಿ ಗಣೇಶನ್ ಅಂತ. ಹಾಗೆ ಶಿವಾಜಿ ಗಣೇಶನ್ ಅವರಿಗೆ ಆ ಹೆಸರು ಬಂದಿದ್ದು. ಡಾಕ್ಟರ್ ಕಾಂತರಾಜ್ ಅವರು ಈ ವಿಚಾರವನ್ನು ಹೇಳುವಾಗ ಒಂದು ಅಂಶವನ್ನು ಹೇಳ್ತಾರೆ. ನೋಡಿ, ನಾವು ಇವತ್ತು MGR ಅವರಿಗೆ ಆ ಪಾತ್ರವನ್ನು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ, ಅದಕ್ಕಾಗಿ ಅವರು ಸ್ಕ್ರಿಪ್ಟನ್ನು ಕೊಟ್ಬಿಟ್ಟು ಹೋಗ್ಬಿಟ್ರು, ಆ ಪಾತ್ರವನ್ನು ಶಿವಾಜಿ ಗಣೇಶನ್ ಅವರು ಮಾಡಿದ್ರು ಅಂತ ಹೇಳಿದ್ರೆ MGR ಅವರ ಅಭಿಮಾನಿಗಳಿಗೆ ಕೋಪ ಬರುತ್ತೆ, ಇವನು ಯಾರೋ ಮುದುಕ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ ಅನ್ನೋ ಅಂಶವನ್ನು ಅವರು ಕೂಡ ಹೇಳ್ತಾರೆ. ಇಲ್ಲಿ ನಮ್ಮ ವಾಹಿನಿಯಲ್ಲಿ ಕೂಡ ಆ ರೀತಿಯ ಅಂಶಗಳನ್ನು ನಾವು ಗಮನಿಸಿದ್ದೀವಿ. ನಾವು ಯಾವುದೋ ಒಂದು ಸಂಶೋಧನೆಯನ್ನು ಮಾಡಿ ನಿಮಗೆ ವಿಚಾರವನ್ನು ಹೇಳುವಾಗ ಇವರಿಗೆ ಬೇರೆ ಕೆಲಸ ಇಲ್ಲ, ಇವರು Rajkumar ಅವರ ವಿಚಾರದಲ್ಲಿ ಪಾರ್ಶಾಲಿಟಿ ಮಾಡ್ತಾರೆ, ಪಕ್ಷಪಾತವನ್ನು ಮಾಡಿ ಮಾತಾಡ್ತಾರೆ, ಹೀಗೆ ಬೇಕಾದಷ್ಟು ಜನ ಮಾತಾಡೋದನ್ನು ನೋಡಿದ್ದೀವಿ. ನೋಡಿ, ಶಿವಾಜಿ ಗಣೇಶನ್ ಹಾಗೂ MGR ಅವರು ಕೊನೆಯವರೆಗೂ ಸ್ನೇಹಿತರಾಗಿಯೇ ಇದ್ದರು, ಪರಸ್ಪರ ಗೌರವದಿಂದಲೇ ಇದ್ದರು. ಆದರೆ ಅವರನ್ನು ಹಾಕಿಕೊಂಡು ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದಂಥ ಸಂಸ್ಥೆಗಳಿಗೆ ವ್ಯಾಪಾರಿ ದೃಷ್ಟಿಯಿಂದಾಗಿ ಆ ಇಬ್ಬರೂ ಕಲಾವಿದರ ಅಭಿಮಾನಿಗಳು ಬೇರೆ ಬೇರೆಯಾಗಿಯೇ ಇರಬೇಕು ಅನ್ನುವಂಥದ್ದೊಂದಿತ್ತು. ಅಂದರೆ ಬ್ರಿಟಿಷರ ಕಾಲದಲ್ಲಿ ಒಡೆದು ಆಳುವ ನೀತಿ ಅಂತಾರಲ್ಲ ಹಾಗೆ. ಹಾಗಾಗಿ ಆ ಅಭಿಮಾನಿಗಳ ಮಧ್ಯೆ ಆಗಾಗ ಕದನಗಳು, ಜಗಳಗಳು ಆಗ್ತಾ ಇದ್ದಿದ್ದುಂಟು. ಒಬ್ಬರ ಮೇಲೆ ಒಬ್ಬರು ದೋಷಾರೋಪಣೆ ಮಾಡೋದು ಈ ರೀತಿಯಾಗಿ ನಡೀತಾ ಇತ್ತು. ನೋಡಿ, ಮುಂದೆ ಇದು ರಜನೀಕಾಂತ್ ಹಾಗೂ ಕಮಲ್ ಹಾಸನ್ ಒಂದು ರೀತಿಯಲ್ಲಿ ಶಿವಾಜಿ ಅವರಿಗೆ ಬದಲಾಗಿ ಕಮಲ್ ಹಾಸನ್ ಅವರು ಬರ್ತಾರೆ, MGR ಅವರಿಗೆ ಬದಲಾಗಿ ರಜನಿ ಅವರು ಬರ್ತಾರೆ. ಆ ರೀತಿಯಾಗಿ ಇವರಿಬ್ಬರು ಚಿತ್ರರಂಗಕ್ಕೆ ಬಂದ ಮೇಲೆ ಕೂಡ ಇವತ್ತಿಗೂ ಆ ಇಬ್ಬರು ಆತ್ಮೀಯ ಸ್ನೇಹಿತರಾಗಿದ್ದರೂ ಸಹ ಎಷ್ಟೋ ಜನ ಅವರಿಬ್ಬರ ಮಧ್ಯೆ ಜಗಳ ನಡೆದಿದೆ, ಒಬ್ಬರನ್ನ ಕಂಡ್ರಿಗೆ ಒಬ್ಬರಿಗೆ ಆಗ್ತಿರಲಿಲ್ಲ.
ಯಾವುದೋ ಒಂದು ಪಾರ್ಟಿಯಲ್ಲಿ ಇಬ್ಬರು ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಜಗಳ ಆಡಿದ್ದಾರೆ, ಕಪಾಳ ಮೋಕ್ಷ ಮಾಡಿದ್ದಾರೆ, ಈ ರೀತಿಯಾಗೆಲ್ಲ ಕಥೆಗಳನ್ನು ಹೇಳ್ತಾರೆ. ಇಬ್ಬರೂ ಸಾರ್ವಜನಿಕ ವೇದಿಕೆಯ ಮೇಲೆ ನಿಂತು ನಾವಿಬ್ಬರು ಎಂಥ ಸ್ನೇಹಿತರು ಅನ್ನೋದನ್ನು ಹೇಳಿದ್ರೂ ಕೂಡ ಜನಗಳಿಗೆ ಅದು ಬೇಕಿಲ್ಲ. ಯಾಕೆಂದರೆ ಸತ್ಯ ಬೇಕಿಲ್ಲ ಅವರಿಗೆ. ಇಬ್ಬರು ಸ್ನೇಹದಿಂದಿದ್ದಾರೆ ಅಂದರೆ ಅದನ್ನೇನ್ರಿ ನೋಡೋದು, ಆದರೆ ಇಬ್ಬರು ಜಗಳ ಆಡ್ತಾ ಇದ್ದಾರೆ ಅಂದರೆ ಅಲ್ಲಿ ಏನೋ ಸ್ವಾರಸ್ಯ ಇದೆ ಅಂತ. ಈ ರೀತಿಯ ಮನಸ್ಥಿತಿ ನಮ್ಮದು. ಇದನ್ನು ಯಾಕೆ ಇಷ್ಟು ದೀರ್ಘವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡದಲ್ಲಿ rajkumar ಹಾಗೂ vishnuvardhan ಅವರನ್ನು ಕುರಿತಂತೆ ಇದೇ ರೀತಿಯ ಒಂದು ಕಂದಕ ಇದೆ. rajkumar ಅವರ ಉಗ್ರ ಅಭಿಮಾನಿಗಳು ಅಂತ ಹೇಳಿಕೊಳ್ಳುವಂಥ ಕೆಲವು ಸಮಾಜ ಸಾಧಕರು ಅವರು vishnuvardhan ಅವರಿಗೆ ತೊಂದರೆ ಕೊಟ್ಟಿದ್ದು ಖಂಡಿತವಾಗಿಯೂ ಉಂಟು. ಅದೇ ರೀತಿಯಾಗಿ vishnuvardhan ಅವರ ಉಗ್ರ ಅಭಿಮಾನಿಗಳು ಅಂತ ಹೇಳ್ಕೊಳ್ಳುವಂಥ ಕೆಲವು ಸಮಾಜಘಾತಕರು ಅವರೂ ಸಹ rajkumar ಅವರ ಪೋಸ್ಟರ್ಗಳಿಗೆ ಸಗಣಿ ಹಚ್ಚಿದ್ದುಂಟು, rajkumar ಅವರ ಚಿತ್ರ ಪ್ರದರ್ಶನವಾಗುವಾಗ ಕಲ್ಲೆಸೆದಿದ್ದುಂಟು. ಇದೆಲ್ಲವನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಆದರೆ ಈ ಘಟನೆಗಳಿಗೆ rajkumar ಅವರು ಕಾರಣರಲ್ಲ, vishnuvardhan ಅವರು ಕಾರಣರಲ್ಲ. ಅವರಿಬ್ಬರೂ ಪರಸ್ಪರ ಸ್ನೇಹದಿಂದಲೇ ಇದ್ದರು. rajkumar ಅವರು ಚಿತ್ರರಂಗದಲ್ಲಿ ಮುಕ್ಕಾಲು ಹಾದಿಯನ್ನು ಸವೆಸಿದ ಮೇಲೆ vishnuvardhan ಅವರು ಆ ಕ್ಷೇತ್ರಕ್ಕೆ ಬಂದಿದ್ದು. rajkumar ಅವರೇ ನನ್ನ ಆದರ್ಶ ಅಂತ ಅವರು ಹೇಳಿದ್ದುಂಟು. rajkumar ಅವರ ಚಿತ್ರಗಳನ್ನೇ ನೋಡಿಕೊಂಡು ಬೆಳೆದಿದ್ದುಂಟು. ಪರಸ್ಪರ ಇಬ್ಬರು ಒಬ್ಬರ ಚಿತ್ರಗಳನ್ನು ಒಬ್ಬರು ನೋಡಿ ಮನಸ್ಸು ತುಂಬಿ ಬಂದಾಗ ಪರಸ್ಪರ ಭೇಟಿ ಮಾಡಿ ಮೆಚ್ಚುಗೆಯನ್ನು ಸೂಚಿಸಿದ್ದುಂಟು. ಪರಸ್ಪರರ ಚಿತ್ರಗಳ ಮುಹೂರ್ತಕ್ಕೆ ಒಬ್ಬರಿಗೊಬ್ಬರು ಬಂದು ಅಲ್ಲಿ ಭಾಗವಹಿಸಿದ್ದುಂಟು. ಇದೆಲ್ಲಕ್ಕೂ ದಾಖಲೆಗಳಿದೆ. ಆದರೆ ನೀವು ಆ ಇಬ್ಬರ ಅನುಪಸ್ಥಿತಿಯಲ್ಲಿ ಎಲ್ಲಿಯೋ ಥಿಯೇಟರ್ನಲ್ಲಿ ಅಥವಾ ಯಾವುದೋ ಒಂದು ರಸ್ತೆಯಲ್ಲಿ ನಡೆದಂಥ ಜಗಳಗಳನ್ನು ಇಟ್ಕೊಂಡು ಅವರಿಬ್ಬರ ಮಧ್ಯದಲ್ಲಿ ಕಂದಕ ಇತ್ತು ಅಂತ ಹೇಳೋದು ಖಂಡಿತವಾಗಿಯೂ ತಪ್ಪು. ನೋಡಿ, mgr ಅವರ ವಿಚಾರ ಬಂದಾಗ ನಮಗೆ ಎಂ ಆರ್ ರಾಧಾ ಅವರ ನೆನಪು ಸಹಜವಾಗಿಯೇ ಬರುತ್ತೆ. ಯಾಕೆಂದರೆ ತಮಿಳುನಾಡಿನಲ್ಲಿ ಇವರು ನಾಯಕರಾಗಿ ಅಭಿನಯಿಸ್ತಾ ಇದ್ದರು, ಅವರು ವಿಲನ್ ಆಗಿ ಹಾಗೂ ಕ್ಯಾರೆಕ್ಟರ್ ರೋಲ್ಗಳಲ್ಲಿ ಅಭಿನಯಿಸ್ತಾ ಇದ್ದಂಥವರು. ಅವರಿಬ್ಬರ ಮಧ್ಯದಲ್ಲಿ ಒಂದು ಚಿತ್ರದ ವಿಚಾರಕ್ಕೆ ಜಗಳ ಬಂದು ಒಂದು ದಿವಸ mgr ಅವರನ್ನು ಅವರ ಮನೆಯಲ್ಲಿ ಎಂ ಆರ್ ರಾಧಾ ಅವರು ಶೂಟ್ ಮಾಡ್ತಾರೆ. ಶೂಟ್ ಮಾಡಿದ ತಕ್ಷಣ ಪರಸ್ಪರರಲ್ಲಿ ದ್ವೇಷ ಇತ್ತು, ಇನ್ನೇನೋ ಇತ್ತು ಅಂತಲ್ಲ, ಯಾವುದೋ ಒಂದು ವ್ಯಾವಹಾರಿಕ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಬಂದಿದ್ದರಿಂದಾಗಿ ಅವರು ಆ ಕ್ಷಣದಲ್ಲಿ ತಮ್ಮ ರಿವಾಲ್ವರನ್ನು ತೆಗೆದು mgr ಕಡೆಗೆ ಗುಂಡನ್ನು ಹಾರಿಸ್ತಾರೆ. ಕೊನೆಗೆ ತಾವೂ ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಕೊನೆಗೆ ಇಬ್ಬರೂ ಬದುಕಿ ಉಳಿತಾರೆ. ಅದಾದ ಮೇಲೆ ಎಂ ಆರ್ ರಾಧಾ ಅವರಿಗೆ ಜೈಲು ಶಿಕ್ಷೆ ಕೂಡ ಆಗುತ್ತೆ. ಅಲ್ಲಿಂದ ಬಂದ ಮೇಲೆ ಅವರು ಕೊನೆ ಹೆಸರು ಎಳೀತಾರೆ. ನಾವು ನಮ್ಮದೇ ಆದ ಒಂದು ಸೋದರ ವಾಹಿನಿ ಸಿನೇರಮಾ ಪಿಕ್ಚರ್ಸ್ನಲ್ಲಿ ಇತ್ತೀಚೆಗೆ ಭಾರತದ ಮೊದಲ ಸೂಪರ್ ಸ್ಟಾರ್ ತ್ಯಾಗರಾಜ ಭಾಗವತರವರ ಬಗ್ಗೆ ಎರಡು ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ತ್ಯಾಗರಾಜ ಭಾಗವತರವರು ಕೇವಲ ಹದಿನಾಲ್ಕು ಚಿತ್ರಗಳಲ್ಲಿ ಅಭಿನಯಿಸಿದ್ರೂ ಕೂಡ ಭಾರತದ ಮೊದಲ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮಿದಂಥ ದಕ್ಷಿಣ ಭಾರತದವರು. ಹಾಗೆ ಅವರು ಸೂಪರ್ ಸ್ಟಾರ್ ಆಗೋದಕ್ಕೆ ಕನ್ನಡದ ಸುಂದರರಾವ್ ನಾಡಕರ್ಣಿಯವರು ಕಾರಣರಾಗ್ತಾರೆ. ಆ ವಿವರಗಳನ್ನೆಲ್ಲ ಆ ವಾಹಿನಿಯ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ದಯವಿಟ್ಟು ಆ ಸಂಚಿಕೆಗಳನ್ನು ಕೂಡ ನೋಡಿ. ನೋಡಿ, ಇವತ್ತಿಗೂ ತಮಿಳುನಾಡಿನಲ್ಲಿ ತ್ಯಾಗರಾಜ ಭಾಗವತರವರ ವಿಚಾರವನ್ನು ಹೇಳಿದ್ರೆ ಇವತ್ತಿನ ಜನ, ಓ ಅವರೇ ಉದ್ದ ಕೂದಲು ಬಿಟ್ಟಿದ್ರಲ್ಲ ಅವರು, ಒಂದು ಕೊಲೆ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ರಲ್ಲ ಅವರು, ಹೀಗೆ ಮಾತಾಡ್ತಾರೆ ಹೊರತು ಆ ಕೊಲೆ ಕೇಸಿನಲ್ಲಿ ಭಾಗವತರವರಿಗೆ ಶಿಕ್ಷೆ ಆಗೋದಿಲ್ಲ, ಅವರಿಗೂ ಈ ಕೊಲೆಗೂ ಸಂಬಂಧವೇ ಇಲ್ಲ ಅಂತ ಹೇಳಿ ಬಿಡುಗಡೆ ಆಗುತ್ತೆ. ಆದರೂ ಕೂಡ ನಾವು ಗುರುತಿಸುವಾಗ ಅವರನ್ನು ಕೊಲೆ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ರು ಅನ್ನೋದನ್ನೇ ಹೇಳ್ತೀವಿ. ಅದು ತಪ್ಪು. ಯಾಕೆಂದರೆ ನ್ಯಾಯಾಂಗವೇ ಹೇಳಿದೆ ಅವರು ಕೊಲೆ ಮಾಡಿಲ್ಲ ಅಂತ ಹೇಳಿ ಅವರಿಗೆ ಶಿಕ್ಷೆ ಕೂಡ ರದ್ದಾಗತ್ತೆ. ಆದರೆ ಅದೇ ಕೊರಗಿನಲ್ಲಿ ಅವರು ಕೊನೆಯುಸಿರೆಳೀತಾರೆ. ಎಂ ಆರ್ ರಾಧಾ ಹಾಗೂ ಎಂ ಜಿ ಆರ್ ಅವರ ನಡುವಿನ ಈ ಶೂಟೌಟ್ ಪ್ರಕರಣವನ್ನು ಸದ್ಯದಲ್ಲೇ ನಮ್ಮ ಸಿನೆರಮಾ ಪಿಕ್ಚರ್ಸ್ ವಾಹಿನಿಯ ಮೂವಿ ಸ್ಪೆಷಲ್ ವಿಭಾಗದಲ್ಲಿ ಒಂದು ಪ್ರತ್ಯೇಕ ಸಂಚಿಕೆಯಾಗಿ ವಿವರವಾಗಿ ಹೇಳ್ತೀವಿ. ಇಲ್ಲಿ ಸಾಂದರ್ಭಿಕವಾಗಿ ಹೇಳಬೇಕು ಅಂದರೆ ಎಂ ಜಿ ಆರ್ ಹಾಗೂ ಎಂ ಆರ್ ರಾಧಾ ಅವರ ಮಧ್ಯೆ ಈ ರೀತಿಯ ಒಂದು ಜಗಳ ಇದ್ದರೂ ಕೂಡ ಮುಂದೆ ಅದೆಲ್ಲ ತಣ್ಣಗಾದ ಮೇಲೆ ಅವರು ಜೈಲಿ ಜೈಲಿನಿಂದ ಹೊರಗೆ ಬಂದ ಮೇಲೆ ಕಮಲ ಹಾಸನ್ ಅವರು ಒಂದು ಸಭೆಯಲ್ಲಿ ಆ ಇಬ್ಬರನ್ನು ನೋಡ್ತಾರೆ. ಎಂ ಆರ್ ರಾಧಾ ಅವರು ಕೂತಿರ್ತಾರೆ ಮುಂದ್ಗಡೆ ಸಾಲಿನಲ್ಲಿ, ಎಂ ಜಿ ಆರ್ ಅವರು ಒಂದು ಕಡೆಯಿಂದ ಪ್ರವೇಶ ಪಡಿತಾರೆ. ಕಮಲ ಹಾಸನ್ ಅವರಿಗೆ ಕುತೂಹಲ, ಇಲ್ಲಿ ಏನಾಗ್ಬೋದು ಈಗ? ಆದರೆ ಎಂ ಜಿ ಆರ್ ಅವರು ಎಂ ಆರ್ ರಾಧಾ ಅವರ ಕಡೆ ನೋಡಿದ ತಕ್ಷಣ ಒಂದು ನಗುವನ್ನು ಬೀರ್ತಾರೆ. ಅವರು ಕೂಡ ಎದ್ದು ನಮಸ್ಕಾರ ಅಣ್ಣ ಅಂತ ನಮಸ್ಕಾರ ಮಾಡ್ತಾರೆ. ಇವರು ಪ್ರತಿ ನಮಸ್ಕಾರ ಮಾಡಿ ತಮ್ಮ ಸ್ಥಾನಕ್ಕೆ ಹೊರಟೋಗ್ತಾರೆ. ಅಂದರೆ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ಗಳು ಅಂತ ನಾವು ಕರಿತೀವಲ್ಲ, ಅವರು ಕೂಡ ನಮ್ಮ ನಿಮ್ಮ ಹಾಗೆ ಮನುಷ್ಯರೇ. ಅವರಿಗೂ ಅರಿಷಡ್ ವರ್ಗಗಳಿದೆ, ಅವರಲ್ಲಿಯೂ ಭಾವನೆಗಳಿದೆ. ಭಾವನೆಯ ತೀವ್ರತೆಗೆ ಸಿಕ್ಕಿದಾಗ ಈ ರೀತಿಯ ಘಟನೆಗಳು ನಡೆಯೋದುಂಟು. ಆದರೆ ಅದು ಅವರ ಸ್ವಭಾವ ಅಂತ ಅಲ್ಲ. ನೋಡಿ, ಮುಂದೆ ಶಿವಾಜಿ ಗಣೇಶನ್ ಹಾಗೂ ಎಂ ಜಿ ಆರ್ ಅವರು ಕುಂಡು ಕಿಳಿ ಎನ್ನುವ ಒಂದು ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಅದೇನೋ ಅಂಥ ಯಶಸ್ಸನ್ನು ಕಾಣೋದಿಲ್ಲ. ಮುಂದೆ ಅವರಿಬ್ಬರು ಒಟ್ಟಿಗೆ ಅಭಿನಯಿಸುವಂಥ ಒಂದು ವಾತಾವರಣವೇ ಅಲ್ಲಿ ಇಲ್ಲವಾಗಿ ಹೋಗುತ್ತೆ. ಇದೇ ರೀತಿಯಲ್ಲಿ Rajkumar ಹಾಗೂ vishnuvardhan ಅವರು ಕೂಡ ಗಂಧದ ಗುಡಿ ಚಿತ್ರದಲ್ಲಿ ಒಟ್ಟಾಗಿ ಅಭಿನಯಿಸ್ತಾರೆ. ಒಂದು ಸ್ಮರಣೀಯವಾದ ಚಿತ್ರ. ಆ ಚಿತ್ರವನ್ನು ನೋಡಿದಾಗ ಇವತ್ತಿಗೂ ಅನಿಸುತ್ತೆ, ಈ ಇಬ್ಬರು ಮಹನೀಯರು ಒಟ್ಟಾಗಿ ಇನ್ನಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದರೆ ಕನ್ನಡ ಚಿತ್ರರಂಗ ಮತ್ತಷ್ಟು ಶ್ರೀಮಂತವಾಗಿ ಬೆಳೀತಾ ಇತ್ತು ಅಂತ. ಆದರೆ ಅದಕ್ಕೆ ಪೂರಕವಾದಂಥ ಒಂದು ವಾತಾವರಣ ಇಲ್ಲಿ ಇರಲಿಲ್ಲ. ಅಂದರೆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಒಂದು ಆರೋಗ್ಯಕರವಾದ ಪೈಪೋಟಿ ಇರುತ್ತೆ. ಅವರು ಒಂದು ಸಾಧನೆಯನ್ನು ಮಾಡಿದ್ರೆ ಅವರಿಗಿಂತ ನಾನೇನನ್ನೋ ಮಹತ್ವವಾದದ್ದನ್ನು ಸಾಧಿಸಬೇಕು ಅಂತ ಹೊರಡ್ತಾರೆ. ತಪ್ಪಲ್ಲ ಅದು. ಹಾಗೆ ಒಂದು ಪೈಪೋಟಿ ಇದ್ರೇ ಪ್ರೇಕ್ಷಕರಿಗೆ ಉತ್ತಮವಾದಂಥದ್ದು, ಶ್ರೇಷ್ಠವಾದದ್ದು ದಕ್ಕೋದು. ಆದರೆ ಅದು ಅನಾರೋಗ್ಯಕರ ಪೈಪೋಟಿ ಆಗಬಾರ್ದು. ಈ ಅಭಿಮಾನಿಗಳ ವಿಚಾರದಲ್ಲಿ ಏನಾಗುತ್ತೆ ಅಂದರೆ, ಪರಸ್ಪರರು ಅನಾರೋಗ್ಯಕರವಾಗಿಯೇ ಒಂದು ರೀತಿಯಲ್ಲಿ ಪೈಪೋಟಿಗೆ ಇಳಿತಾರೆ, ಕೈ ಕೈ ಮಿಲಾಯಿಸ್ತಾರೆ. ಅದನ್ನೇ ಪತ್ರಿಕೆಯವರು ಆ ಇಬ್ಬರ ಮಧ್ಯದಲ್ಲಿ ಕಂದಕ ಇದೆ ಅನ್ನುವ ರೀತಿಯಲ್ಲಿಯೇ ಬಿಂಬಿಸ್ತಾರೆ. ಕೊನೆಗೆ ಒಂದು ಹಂತದಲ್ಲಿ ಏನಾಗುತ್ತೆ ಅಂದರೆ ಆ ಕಂದಕವನ್ನು ಮುಚ್ಚೋದಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ರಜನಿಕಾಂತ್ ಅವರು ಒಂದು ಘಟನೆಯನ್ನು ಜ್ಞಾಪಿಸ್ಕೋತಾರೆ.
M G R ಅವರು ಒಂದು ಸಾರಿ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ, ಅವರ ಹಿಂಬಾಲಕರು ಕಾರ್ನಲ್ಲಿ ಇರ್ತಾರೆ. ತಮ್ಮ ನಾಯಕನನ್ನು ಮೆಚ್ಚಿಸಬೇಕು ಅಂತ ಹೇಳಿ ಅಲ್ಲಿ ಕುಳಿತಿದ್ದಂಥ ಒಬ್ಬ ಅನುಯಾಯಿ M G R ಅವರಿಗೆ ಕರುಣಾನಿಧಿಯವರ ಬಗ್ಗೆ ಕೇವಲವಾಗಿ ಏನೋ ಮಾತಾಡ್ತಾರೆ. M G R ಅವರು ತಕ್ಷಣ ಕಾರನ್ನು ನಿಲ್ಲಿಸಿ ಆತನನ್ನು ಕಾರಿನಿಂದ ಇಳಿ ಅಂತ ಹೇಳ್ತಾರಂತೆ. ಯಾಕೆಂದರೆ ಕರುಣಾನಿಧಿಯವರಿಗೂ ನನಗೂ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯಗಳಿರಬಹುದು, ಆದರೆ ನೀನು ಕರುಣಾನಿಧಿಯವರ ಬಗ್ಗೆ ಆ ರೀತಿಯಾಗಿ ಹಗುರವಾಗಿ ಮಾತನಾಡಬಾರ್ದು, ಅವ್ರ ಬಗ್ಗೆ ನಿನಗೇನು ಗೊತ್ತಿದೆ. ರಜನಿಕಾಂತ್ ಅವರು ಹೇಳ್ತಾರೆ, ಕರುಣಾನಿಧಿಯವರು ಮಂತ್ರಿ ಕುಮಾರಿ ಎನ್ನುವ ಒಂದು ಚಿತ್ರಕ್ಕೆ ಒಂದು ಸ್ಕ್ರಿಪ್ಟನ್ನು ಬರೆದಿರ್ತಾರೆ, ಮ್ಯಾನುಸ್ಕ್ರಿಪ್ಟ್, ಕೈ ಬರಹದ ಒಂದು ಸ್ಕ್ರಿಪ್ಟು. ಅದನ್ನು ರಜನಿಕಾಂತ್ ಅವರು ನೋಡ್ತಾರೆ. ಆ ನೋಡಿದಾಗ ಅವರಿಗೆ ಗೊತ್ತಾಗುತ್ತೆ ಅಲ್ಲಿ ಬರುವ ಪಾತ್ರಗಳೆಲ್ಲ ಯಾವ ಯಾವ ಸ್ಥಾನದಲ್ಲಿ ನಿಂತ್ಕೋಬೇಕು, ಕ್ಯಾಮರಾ ಆ್ಯಂಗಲ್ ಯಾವ ಕಡೆ ಇರಬೇಕು, ಅವರು ಯಾವ ಸಂಭಾಷಣೆಯನ್ನು ಹೇಳಬೇಕು, ಆಗ ಯಾವ ಭಾವನೆಯನ್ನು ತೋರ್ಪಡಿಸ್ಬೇಕು. ಒಂದು ರೀತಿಯಲ್ಲಿ ಆ ಸ್ಕ್ರಿಪ್ಟನ್ನು ತಿರುವು ಹಾಕಿದ್ರೆ ಇಡೀ ಚಿತ್ರವೇ ಕಣ್ಣು ಮುಂದೆ ಬರುತ್ತೆ. ಆ ರೀತಿಯಾದಂಥ ಒಂದು ಪ್ರತಿಭೆ ಕರುಣಾನಿಧಿ ಅವರಲ್ಲಿತ್ತು. ಅಂಥ ವ್ಯಕ್ತಿಯ ಬಗ್ಗೆ ಯಾರೋ ಗೊತ್ತಿಲ್ಲದ ವ್ಯಕ್ತಿ ಕೇವಲವಾಗಿ ಮಾತನಾಡಿದಾಗ ತಮಗೆ ಸಂತೋಷ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಆತ ಮಾತನಾಡಿದಾಗ ಎಂ ಜಿ ಆರ್ ಅವರು ಸುಮ್ಮನಿಲ್ಲದೆ ಆತನ ಬಾಯಿಯನ್ನು ಮುಚ್ಚಿಸ್ತಾರೆ. ಇದು ಹಿರಿಯರಲ್ಲಿ ಇರಬೇಕಾದಂಥ ಗುಣ ಅಂತ. Rajkumar ಹಾಗೂ vishnuvardhan ಅವರ ವಿಚಾರಕ್ಕೆ ಬಂದಾಗ ಕೂಡ ಕಂಠೀರವ ಕ್ರೀಡಾಂಗಣದಲ್ಲಿ Rajkumar ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂದಾಗ ಒಂದು ಸನ್ಮಾನ ನಡೀತಾ ಇದ್ದಾಗ ಅಲ್ಲಿ vishnuvardhan ಅವರು ಕೂಡ ಇರ್ತಾರೆ. ಆಗ ಯಾರೋ ಚಪ್ಪಲಿ ಎಸಿತಾರೆ. Rajkumar ಅವರು ಎದ್ದು ಹೇಳ್ತಾರೆ, ನೀವು ಎಸಿತಾ ಇರೋದು ಅವರಿಗಲ್ಲ, ನನಗೆ, ದಯವಿಟ್ಟು ಇದನ್ನು ನೀವು ನಿಲ್ಲಿಸದೇ ಇದ್ದರೆ ತುಂಬ ಕಷ್ಟ ಆಗುತ್ತೆ ಅಂತ. ಹಾಗೆ ಆಮೇಲೆ ಅದು ನಿಂತು ಹೋಗುತ್ತೆ. ಆದರೆ ಅಲ್ಲೇ ಎದುರಿಗೆ ಪಲ್ಲವಿ ಥಿಯೇಟರ್ನಲ್ಲಿ vishnuvardhan ಅವರ ಚಿತ್ರದ ಪೋಸ್ಟರ್ಗೆ ಬೆಂಕಿ ಹಚ್ಚಲಾಗುತ್ತೆ. Rajkumar ಅವರು ಅಲ್ಲಿ ಸಮಾರಂಭದಲ್ಲಿದ್ದಾರೆ, vishnuvardhan ಅವರು ಅಲ್ಲೇ ಇದ್ದಾರೆ. ಹೊರಗಡೆ ಈ ಥಿಯೇಟರ್ನಲ್ಲಿ ನಡೆದಂಥ ಘಟನೆಗೂ Rajkumar ಅವರಿಗೂ ನೇರವಾಗಿ ಸಂಬಂಧ ಇದೆಯಾ? vishnuvardhan ಹಾಗೂ Rajkumar ಅವರಿಗೆ ನೇರವಾಗಿ ಸಂಬಂಧ ಇದೆಯಾ? ಇದನ್ನು ನಾವು ಕೇಳ್ಕೋಬೇಕು. ನೋಡಿ, ನಾವು ನಮ್ಮ Total Kannada Media ವಾಹಿನಿಯಲ್ಲಿ ನಾಡು ಕಂಡ Rajkumar ಸರಣಿಯನ್ನು ಯಶಸ್ವಿಯಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಸಾಧಕರ ಸನ್ನಿಧಿ ಅಂತ ಚಿತ್ರರಂಗದ ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ಕೂಡ ಸರಣಿಯನ್ನು ಮಾಡ್ತಾ ಇದ್ದೀವಿ. ಈ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಕೂಡ ನಿಮಗೆ ಸ್ವಾರಸ್ಯಕರವಾದಂಥ ವಿಚಾರಗಳನ್ನು ಉಣಬಡಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಸೋದರ ವಾಹಿನಿಯಾದಂಥ ಸಿನೆರಮಾ ಪಿಕ್ಚರ್ಸ್ ವಾಹಿನಿಯಲ್ಲಿ ಸಾಹಸ ಸಿಂಹ ಸವೆಸಿದ ಹಾದಿ ಅಂತ vishnuvardhan ಅವರನ್ನು ಕುರಿತಂತೆ ಕೂಡ ಒಂದು ಸರಣಿಯನ್ನು ಮಾಡ್ತಾ ಇದ್ದೀವಿ. ಅಂದರೆ ನಮಗೆ Rajkumar ಅವರಾಗಲಿ, vishnuvardhan ಅವರಾಗಲಿ, M G R, Shivaji, Rajini, Kamal, ಭಾಷೆ ಯಾವುದೇ ಆಗಲಿ, ಕಲಾವಿದರು ಯಾರೇ ಆಗಿರಲಿ, ನಮಗೆ ಎಲ್ಲರೂ ಒಂದೇ. ನಾವು ಇವರೆಲ್ಲರ ಚಿತ್ರಗಳನ್ನು ನೋಡಿ ಸಂತೋಷ ಪಟ್ಟಿದ್ದೀವಿ, ಮನರಂಜನೆಯನ್ನು ಪಡ್ಕೊಂಡಿದ್ದೀವಿ, ಬೇಕಾದಷ್ಟು ಕಲ್ತಿದ್ದೀವಿ. ಇಲ್ಲಿ ಭಾಷೆಯ ಕಾರಣಕ್ಕಾಗಲಿ ಅಥವಾ ನಮ್ಮ ಅಭಿಮಾನದ ನಟ ಈತ, ಆತನಿಗೂ ಈತನಿಗೂ ಮಧ್ಯದಲ್ಲಿ ಒಂದು ಕಂದಕವನ್ನು ನಿರ್ಮಾಣ ಮಾಡೋದು, ಈ ರೀತಿಯ ಮನಸ್ಥಿತಿ ನಮಗೆ ಸರಿ ಬರೋದಿಲ್ಲ. ಹಾಗಾಗಿ ನೀವು ಕೂಡ ಇಂಥ ಒಂದು ಮನಸ್ಥಿತಿಯನ್ನು ಇಟ್ಕೋಬೇಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ vishnuvardhan ಅವರ ಬಗ್ಗೆ ಕೆಲವರು ಅವರ ಅಭಿಮಾನಿಗಳಾದವರು ಕೆಲವು ಕಮೆಂಟನ್ನು ಹಾಕ್ತಾರೆ, Rajkumar ಅವರ ಅಭಿಮಾನಿಗಳಿಂದ vishnuvardhan ಅವರಿಗೆ ಎಂಥ ಕಷ್ಟ ಆಗಿತ್ತು ಅಂದರೆ ಅವರು ಜೀವನ ಪೂರ್ತಿ ನೋವಿನಲ್ಲೇ ಕಾಲವನ್ನು ಕಳೆದರು ಅಂತ. ಇದು ನೀವು vishnuvardhan ಅವರ ಅಭಿಮಾನಿಯಾಗಿ ಅವರಿಗೆ ಅವಮಾನ ಮಾಡುವಂಥ ವಿಚಾರವನ್ನು ಹೇಳ್ತಾ ಇದ್ದೀರಿ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ನೀವೇ ಅವರನ್ನು ಸಾಹಸ ಸಿಂಹ ಅಂತ ಕರೆದು, ಸಾಹಸ ಸಿಂಹ ಕನ್ನಡ ಚಿತ್ರರಂಗದಲ್ಲಿ ಅಷ್ಟೆಲ್ಲ ಸಾಧನೆ ಮಾಡಬೇಕಾದ್ರೆ ಒಂದು ಬಂಧನ, ಒಂದು ಹೊಂಬಿಸಿಲು, ಒಂದು ಮುತ್ತಿನ ಹಾರ, ಒಂದು ಕಿಲಾಡಿ ಜೋಡಿ, ಒಂದು ಹಾಲುಂಡ ತವರು, ಒಂದು ಆಪ್ತರಕ್ಷಕ, ಒಂದು ಆಪ್ತ ಮಿತ್ರ, ಹೀಗೆ ವೈವಿಧ್ಯಮಯವಾದ ಪಾತ್ರಗಳನ್ನು ಮಾಡ್ತಾ ಚಿತ್ರರಂಗವನ್ನು ಬೆಳೆಸಬೇಕಾದ್ರೆ ಸದಾಕಾಲ ಅವರು ನೋವಿನಲ್ಲೇ ಕಾಲ ಕಳೆಯೋದಕ್ಕೆ ಸಾಧ್ಯವ? ಅದು ಒಂದು ರೀತಿಯಲ್ಲಿ ನೀವು ಅವರಿಗೆ ಅವಮಾನ ಮಾಡುವಂಥ ವಿಚಾರ. ಗಲಾಟೆ ಸಂಸಾರ, ಮಕ್ಕಳ ಸೈನ್ಯ, ಈ ಚಿತ್ರಗಳಲ್ಲಿ ನೋಡಿದ್ರೆ ನಿಮಗೆ vishnuvardhan ಅವರಲ್ಲಿ ಎಂಥ ಒಂದು ಹಾಸ್ಯ ಪ್ರಜ್ಞೆ ಅಡಗಿದೆ ಅನ್ನೋದು ಗೊತ್ತಾಗುತ್ತೆ. ಅಂಥ ಪಾತ್ರಗಳನ್ನು ಮಾಡಬೇಕಾದ್ರೆ ಸದಾಕಾಲ ನೋವನ್ನೇ ತಿಂತಾ ಇರುವಂಥ ಒಬ್ಬ ಕಲಾವಿದ ಆ ಪಾತ್ರವನ್ನು ಮಾಡೋದಕ್ಕೆ ಸಾಧ್ಯವ? ಅಭಿಮಾನಿಗಳ ಹೆಸರಿನಲ್ಲಿ, ಅಭಿಮಾನದ ಹೆಸರಿನಲ್ಲಿ ಕೆಲವರು ಕಿತ್ತಾಡ್ಕೊಂಡಿದ್ದಾರೆ. ಅದು ಮುಗಿದು ಹೋದ ಅಧ್ಯಾಯ. ಇವತ್ತು ನಾವು ಆ ಇಬ್ಬರೂ ಹಿರಿಯರು ನಮ್ಮ ಕಣ್ಣೆದುರಿಗೆ ಇಲ್ಲದೇ ಇರುವಾಗ ಅವರು ಮಾಡಿರುವಂಥ ಸಾಧನೆಗಳ ಬಗ್ಗೆ ಮಾತಾಡೋಣ. ಅದು ಬಿಟ್ಟು ಅವರಿಬ್ಬರ ಮಧ್ಯೆ ಹಾಗಿತ್ತಂತೆ, ಹೀಗಿತ್ತಂತೆ, ಅದು ಹೌದಾ ಇದು ಹೌದಾ, ಈ ವಿಚಾರಗಳನ್ನು, ಸಣ್ಣ ವಿಚಾರಗಳನ್ನು ಇಟ್ಕೊಂಡು ಮುಂದಿನ ಪೀಳಿಗೆಯನ್ನು ತಪ್ಪು ದಾರಿಗೆ ಎಳೆಯೋದು ಬೇಡ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.